ಹಾಯ್ ಹಾಯ್ ಅನ್ಪೆ. ಯಬ್ಬಾ, ತುಂಬಾ ದಿವಸದ ನಂತರ ಅಕ್ಕೊತ್ತಿಗೆ ಒಟ್ಟಿಗೆ ಈಗ ನಾವು ಶಾಪಿಂಗ್ಗೆ ಹೋಗುದಾಯ್ತಾ. ಅಕ್ಕೊತ್ತಿಗೆ ನಮ್ಗೆಲ್ಲ ಬೆಂಡು ತೆಗೆದು ಕೊಡ್ತಾರಂತೆ. ಅದೆಲ್ಲಿ? ಮುಳಿಯದಲ್ಲಿ. ಅಕ್ಕೊತ್ತಿಗೆಯಲ್ಲಿ ಎರಡು ಬೆಂಡುಂಟು, ಅದನ್ನೀಗ ಮಾರಿ ಅವರಿಗೊಂದು ಬೆಂಡು, ನಂಗೊಂದು ಬೆಂಡು, ಚಂದ್ರಕನಿಗೊಂದು ಬೆಂಡು ತೆಗೆದು ಕೊಡ್ತಾರೆ.
ಮೂರುವರೆಗೆ.
ಮೂರು ಮೂರು ತೆಗಿತಾರಂತೆ, ಅವರಿಗೆ ಚಿಕ್ಕದು ಬೇಕಂತೆ. ಹಾಗೆ ಹೋಗುವ ಅಂತ ನಾವು ಕೂಡ ನೋಡಿದಾಗೆ ಆಗ್ತದೆ ಮುಳಿಯ. ಹೌದು, ಅಕ್ಕೊತ್ತಿಗೆ ಬೆಂಡು ಕೂಡ ಆಗ್ತದೆ. ಅದೆಂತಕ್ಕೆ ಈಗ ತೆಗೆಯುದಂದ್ರೆ ನಾಡಿದ್ದು ಆಟ ಉಂಟಾಯ್ತು ಇಲ್ಲಿ ಯಕ್ಷಗಾನ. ಅವತ್ತು ಅಕ್ಕೊತ್ತಿಗೆ ಒಂದು ಪಾರ್ಟ್ ಉಂಟಂತೆ. ಅಕ್ಕೊತ್ತಿಗೆ ಯಾವ ಪಾರ್ಟ್? ಮಂತರೆದ್ದ? ಮಂತರೆದ ಯಾವ ಪಾರ್ಟ್? ಕೌಶಲ್ಯನ? ಯಾವ್ದೊಂದು ಪಾರ್ಟ್ ಉಂಟಂತೆ ಅವರಿಗೆ. ಅದಕ್ಕೆ ಅವರಿಗೆ ಯಕ್ಷಗಾನಕ್ಕಿಂತ ಮೊದಲೀಗ ಮತ್ತೆಂತ ಇದಲ್ಲ, ಪೂಜೆ ಕೂಡ ಉಂಟು ಅವರಿಗೆ. ಈಗ ಒಂದು ಆಶ್ಲೇಷ ಪೂಜೆ ಎಲ್ಲ ಉಂಟು. ಅವತ್ತು ಇವರಿಗೆ ಕಿವಿಗೊಂದು ಆಮೇಲೆ ಎಲ್ಲ ಆಗ್ಬೇಕಂತ, ಹೊಸ ಹೊಸದೇ ಆಗ್ಬೇಕು. ನಾವೆಲ್ಲ ಮೊನ್ನೆ ಜಾತ್ರೆಯಲ್ಲಿ ತಗೊಂಡಿದ್ದೇವೆ ಹೊಸದು, ಹಾಗೆ ಇವರಿಗೆ ಒಂದು ಹೊಸದೇ ಆಗ್ಬೇಕಂತೆ, ಅದು ಚಿನ್ನದ್ದೇ ಆಗ್ಬೇಕಂತೆ.
ಹಾಕುದು ಹಾಳಾಗ್ತೆ, ಹೊಸದು ಹಾಕುದಿಲ್ಲ.
ಮತ್ತೆ ಹೊಸದೆಂತಕ್ಕೆ ತಗೊಳ್ಳುದು ಈಗ?
ಅಲ್ಲಲ್ಲ, ಅದು
ಹೊಸ ತಗೊಂಡು ಹಾಗೆ ನಾವೀಗ ಹೋಗ್ತಾ ಇದ್ದೇವೆ, ನೋಡುವ ಯಾವ ತರ ತೆಗೀತಾರೆ ಅಂತ ಅಲ್ಲಿ ನೋಡಿ ಹೋಗುವ, ಅಲ್ಲಿ ಹೋಗಿ ನೋಡುವ.
ನಾವೀಗ ಮುಳಿಯ ಜ್ಯುವೆಲ್ಲರಿ ಶಾಪಿಗೆ ತಲುಪಿ ಆಯಿತು. ನೋಡಿ, ಈ ಓಲೆ ನನಗಂತೂ ತುಂಬಾ ಇಷ್ಟ ಆಯಿತು. ಅಕ್ಕೊತ್ತಿಗೆ ಇದನ್ನೇ ತಗೊಳ್ಳಿ ಅಂತ ಹೇಳಿದವರು ಅದನ್ನು ತಗೊಂಡಿಲ್ಲ. ಅವರು ಬಿಳಿ ಕಲ್ಲಿದ್ದೇ ಏಳು ಕಲ್ಲಿದ್ದೇ ಓಲೆ ಆಗಬೇಕು ಅಂತೇಳಿ ಹುಡುಕ್ತಾ ಇದ್ದರು. ಫೈನಲಿ ಒಂದನ್ನು ಚೂಸ್ ಮಾಡಿ ಈಗ ಟ್ರಯಲ್ ಮಾಡಿ ನೋಡ್ತಾ ಇದ್ದಾರೆ, ಚಂದ್ರಕ್ಕಿಟ್ಟು ತೋರಿಸ್ತಾ ಇದ್ದರು. ಇನ್ನು ನಾನು ಆಗ ಹೇಳಿದ್ದು ಮಂತರೆಯ ಪಾಟು ಅಂತ ಸುಮ್ಮನೆ ತಮಾಷೆ ಮಾಡಿದ್ದು ಅಕ್ಕೊತ್ತಿಗೆಗೆ. ನಮ್ಮಲ್ಲಿ ಯಕ್ಷಗಾನ ಇದ್ದದ್ದು ಕಟೀಲು ಶ್ರೀ ದುರ್ಗಾ ಪರಮೇಶ್ವರಿ ಯಕ್ಷಗಾನ ಮಂಡಳಿಯವರ ಶ್ರೀ ದೇವಿ ಮಹಾತ್ಮೆ ಯಕ್ಷಗಾನ, ಹರಕೆಯ ಯಕ್ಷಗಾನ ಇದ್ದದ್ದು. ನಾನು ಸುಮ್ಮನೆ ಅಕ್ಕೊತ್ತಿಗೆಗೆ ತಮಾಷೆ ಮಾಡಿದ್ದು ಅಷ್ಟೇ. ನೋಡಿ, ಇಲ್ಲಿ ಇದು ಅಕ್ಕೊತ್ತಿಗೆಯ ಹಳೆಯ ಓಲೆ, ಅಂದರೆ ಒಂದು ಜೊತೆ ತಕೊಂಡು ಒಂದು ತಿಂಗಳಾಗಿತ್ತಷ್ಟೇ, ಇನ್ನೊಂದು ಜೊತೆ ಹಳೆಯದ್ದು, ಅದನ್ನೆರಡನ್ನು ಕೊಟ್ಟವರೀಗ ಹೊಸದಾಗಿ ಇನ್ನೊಂದನ್ನು ತಗೊಂಡ್ರು. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಮ್ಮಲ್ಲಿ ಯಕ್ಷಗಾನ ದೇವಿ ಮಹಾತ್ಮೆ ಯಕ್ಷಗಾನ ಯಾವ ರೀತಿ ನಡೀತು ಅಂತ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತೇನೆ. ಇಲ್ಲಿ ನೋಡಿ, ಚಂದ್ರಕ್ಕ ಅವರ ಮಗಳಿಗೆ ಅಂತ ಓಲೆಯನ್ನು ನೋಡ್ತಾ ಇದ್ರು. ಇದನ್ನು ಫೈನಲಿ ಒಂದು ಇದನ್ನು ಅವರು ಚೂಸ್ ಮಾಡಿ ಇಟ್ಟಿದ್ದರು. ಇನ್ನು ಅವರ ಅಕ್ಕತ್ತಿಗೆ ಅಂತೂ ಹೊಸ ಓಲೆ ತಕೊಂಡು ಒಂದು ತಿಂಗಳೂ ಆಗಿರಲಿಲ್ಲ, ಈಗ ಚೇಂಜ್ ಮಾಡುವ ಅಂತೇಳಿ ಸರ್ಕಸ್ ಮಾಡಿ ಆಗ ಚಂದ್ರಕ್ಕನನ್ನು ಒತ್ತಾಯ ಮಾಡ್ಕೊಂಡು ಕರ್ಕೊಂಡು ಹೋದರು ಚೇಂಜ್ ಮಾಡಿಸೋದಕ್ಕೆ ಅಂತ. ಇನ್ನು ನನಗೆ ಸ್ವಲ್ಪ ಶಾಪಿಂಗ್ ಇತ್ತು, ಬಟ್ಟೆದ್ದೆಲ್ಲ. ಇದು ಪೂಜೆ ಮನೆಯಲ್ಲಿ ಅಲ್ಲಿ ಪೂಜೆ ಇತ್ತಲ್ಲ ನಮ್ಮ ಫ್ಯಾಮಿಲಿದ್ದು, ಹಾಗಾಗಿ ಬಟ್ಟೆ ಎಲ್ಲ ತಗೊಳ್ಳಿಕ್ಕಿತ್ತು. ಹಾಗಾಗಿ ನಾನು ಕೂಡ ಅವ್ರ ಜೊತೆ ಹೋಗಿರುವಂಥದ್ದು. ನೋಡಿ, ಅಕ್ಕು ಅತ್ತಿಗೆ ಫೈನಲಿ ಈ ಓಲೆಯನ್ನು ಸೆಲೆಕ್ಟ್ ಮಾಡಿದರು. ನಮ್ಮದು ಇಲ್ಲಿ Gold shopping ಎಲ್ಲ ಮುಗಿದಾದ ನಂತರ ಅವರು ಇನ್ನೊಂದು ಇದು ಕೂಡ ತಗೊಂಡ್ರು, ಎಂತಪ್ಪ ಮಾಟಿ ಕೂಡ ತಗೊಳ್ಳಿಕ್ಕಿದ್ದರು. ಅದಾದ ನಂತರ ನೋಡಿ ಅಲ್ಲಿ ಸಂತೆ ಇತ್ತು. ಸಂತೆಯಲ್ಲಿ ಅದೇನೇನು ತಗೊಂಡೆವೋ ನಮಗೆ ಗೊತ್ತು. ಸಿಕ್ಕಿರುವ ಸೊಪ್ಪುಗಳು ಅದು ಇದು ಅಂತೇಳಿ ಕೈಯಲ್ಲಿ ಹಿಡ್ಕೊಳ್ಳಿಕ್ಕೆ ಆಗ್ತಾ ಇರಲಿಲ್ಲ, ಅಷ್ಟು ಚೀಲದಲ್ಲೆಲ್ಲ ಹಿಡ್ಕೊಂಡೆವು. ನನಗಿಂತ ಜಾಸ್ತಿ ಚಂದ್ರಕನೇ ತಗೊಂಡಿರುವಂಥದ್ದು. ನೋಡಿ ಇಲ್ಲಿ ಸಂತೆಯಲ್ಲಿ ನಾವು ಚಿಕ್ಕವರಿರಬೇಕಿದ್ರೆ ತಿಂತಾ ಇದ್ದೇವಲ್ಲ ಮಿಠಾಯಿಗಳು, ಅವೆಲ್ಲ ಇಲ್ಲಿ ಕಾಣಿಸ್ತಾ ಇದ್ವು. ನೋಡಿ ಇದು ಜೇನು ಮಿಠಾಯಿ, ನನಗಂತೂ ತುಂಬಾ ಇಷ್ಟ. ಇದಂತೂ ಅಂಗಡಿಗಳಲ್ಲಿ ಕಾಣಲಿಕ್ಕೆ ಸಿಗೋದು ತುಂಬಾ ಅಪರೂಪ ಅಂತ ಹೇಳ್ಬೋದು. ಈಗಿನ ಮಕ್ಕಳಿಗಂತೂ ಅದೆಲ್ಲ ಗೊತ್ತಿರಲಿಕ್ಕೇ ಇಲ್ಲ ಅಂತಂದರೆ ಈ ಸಂತೆಯಲ್ಲಂತೂ ಅದೇನಿಲ್ಲ ಏನಿತ್ತು ಅಂತ ಹೇಳಲಿಕ್ಕಾಗೋದಿಲ್ಲ, ಅಷ್ಟೊಂದು ವೆರೈಟಿ ಎಲ್ಲನೂ ಇತ್ತು. ಒಟ್ಟಾರೆ ನಾವು ಯೂಸ್ ಮಾಡುವಂಥದ್ದೆಲ್ಲ ಅಂತ ಹೇಳ್ಬೋದು. ಹಾಗೆ ನಾವು ಬೆಳಿಗ್ಗೆ ಒಂದು 11 ಗಂಟೆಗೆ ಹೋದವರು ನಾವು ಮನೆಗೆ ತಲುಪುವಷ್ಟೊತ್ತಿಗೆ ಒಂದು 7 ಗಂಟೆ ಆಗಿತ್ತು ಅಂತ ಹೇಳ್ಬೋದು. ಅಷ್ಟು ಸುತ್ತಾಡಿದೆವು, ಊಟ ಜ್ಯೂಸ್ ಅದು ಇದು ಅಂತೇಳಿ. ಫೈನಲಾಗಿ ನೋಡಿ ಇಲ್ಲಿ ಇದು ಎಂತಪ್ಪ ಪಾನಿಪುರಿ ತಿನ್ನುವ ಅಂತೇಳಿ ಪಾನಿಪುರಿ ಅಂಗಡಿಗೆ ಬಂದಿದ್ದೇವೆ. ಇದಾಗಿತ್ತು ನಮ್ಮ ಶಾಪಿಂಗ್ ವ್ಲಾಗ್. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.